ಸಂಭಾಷಣೆಗಳ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆದ್ದಿರುವ, ಕದ್ದಿರುವ ನಮ್ಮ ಹೆಮ್ಮೆಯ ಮಾಸ್ತಿ ಸರ್ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇದೀಗ ನಿಮ್ಮೆಲ್ಲರ ನೇತೃತ್ವದಲ್ಲಿ ನಮ್ಮ ಲಾಂಚ್ ಮಾಡಿಸ್ತಿದ್ದಾರೆ ಅಂತ ಹೇಳಿ, ಇದಕ್ಕೆ ನೀವು ನಮ್ಮ divakar dimdima ಅವರ ಅಸಿಸ್ಟೆಂಟ್ ಡೈರೆಕ್ಟರ್ ಶಾರ್ಟ್ ಮೂವಿಯನ್ನ ನೋಡಿರ್ತೀರಾ ಅಂತ ಅನ್ಕೋತೀವಿ. ನಿಮ್ಮ ಆಗು ಹೋಗುಗಳನ್ನ.
Camera rolling.
Thank you so much. ಕೂತ್ಕೊಳ್ಳಿ, trailer play ಆಗುತ್ತೆ. Please be seated.
Next ಒಳ್ಳೆ ಕಲ್ ಸಿಕ್ಕಿದ್ರೆ ಈ ಮುದ್ಕನ್ಗೆ ತೇಯ್ದೆ ತರ ಕೇಳು.
ಇದ್ರ ಕಾಚ ಅಲ್ಲಲ್ಲ ಕವಚ.
ಕಡೆ ಜೋಪಾನ, ನಿದ್ದೆ ಗಿದ್ದೆ ಮಾಡ್ಬಿಟ್ಟಿಯ.
ಕಣ್ ಕಾಣ್ದಿರೋ ತಮ್ಮ ಮನೇಲಿದೆ ನನ್ನ ಜ್ಞಾನ ಆದ್ರೂ ಬೇಡ ನಮ್ಮ ಅಣ್ಣಂಗೆ.
ನಮ್ ಹುಡುಗರ್ನ ಏನಾದ್ರೂ ಕಳ್ಸಿದಿದ್ರೆ ಇಷ್ಟೊತ್ತಿಗೆ ಅವನ್ನ ಕೊಂದಾದ್ರೂ ಆ ಕ್ರಿಸ್ಟಲ್ ತಂದಿರೋರು.
ಯಾವನೋ ಒಬ್ಬ ಕಳ್ಳ 3 ದಿನದಿಂದ ಸುಮಾರು ಮನೆಯಲ್ಲಿ ಕಳ್ಳತನ ಮಾಡಿದಾನೆ, ಬುಂಡೆ ಹೊಡೆಸಿದಾನೆ. ಕತ್ತಲಿ ಆಂಜನೇಯ ಸ್ವಾಮಿ ತಾಯ್ತಾ ಇದೆ. ಅವನೇನಾದ್ರೂ ಸುತ್ತಮುತ್ತ ಕಂಡ್ರೆ ತಕ್ಷಣ ನಮಗೆ ತಿಳಿಸ್ಬೇಕು.
ಸರಿ sir.
And now everybody to the dance floor.
ಪ್ರತಿ ಹುಡುಗ ಹುಡುಗಿನೂ ಅವ್ರು ಪ್ರೀತಿಸ್ಬೇಕು ಅನ್ಕೊಂಡವ್ರಿಗೆ I love you ಅಂತ ಹೇಳಕ್ಕೂ ಮುಂಚೆ ಅಥವಾ ಹೇಳಿದ್ದನ್ನ ಒಪ್ಕೊಳ್ಳೋಕ್ಕೂ ಮುಂಚೆ ಅವ್ರ ಅವ್ರ ಜೊತೆ ರೊಮ್ಯಾನ್ಸ್ ಮಾಡಿರೋ ತರನೋ ಇಲ್ಲ ಮತ್ತಿನ್ಯಾವ ತರನೋ ಊಹೆ ಮಾಡ್ಕೊಂಡಿರ್ತಾರೆ.
ಈ ಮಿಡಲ್ ಕ್ಲಾಸ್ ಜೀವನ ಇನ್ನು ಸಾಕಾಗಿಲ್ವಾ ನಿನ್ಗೆ? ದೇವ್ರು ಇದನ್ ಕೊಟ್ಟು ಕೊನೆ ಅವಕಾಶ ಕೊಟ್ಟವನೆ, ಶ್ರೀಮಂತ ಆಗದ್ ಯೋಚನೆ ಮಾಡು.
ಒಪ್ಕೆ, ನನ್ಗೊಪ್ಕೆ.
ಧನ್ಯವಾದಗಳು ನನ್ನ ನಂಬಿದ್ದಕ್ಕೆ.
ದುಡ್ಡೆಲ್ಲಲ್ಲ.
ದೇವರುಗಳ ಜನನ.
ಹಿಂದೆ ಅದು ಸಂತಾನಕ್ ಮಾತ್ರ ಬಳಸ್ತಾ ಇದ್ರು, ಅದಕ್ಕೆ ರಾಮ ಕೃಷ್ಣನ್ ತರ ದೇವ್ರಂತ ಮಕ್ಳು ಹುಟ್ಟಿದ್ರು. ಆದ್ರೆ ಈಗ ಬರೀ ಮೋಜಕ್ ಬಳಸ್ತಿದ್ದಾರೆ, ಅದಕ್ಕೆ ನಮ್ಮಂತ.
ಹೋಗಿ ಮಾತಾಡ್ಸಿ.